ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತ ಸಂತೋಷ್ ಕುಮಾರ್ ಮಾಡುವಂತ ನಮಸ್ಕಾರಗಳು. ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರ ರಾಂಪುರಿನ ಒಬ್ಬ ಉತ್ತಮವಾದಂತ ರೈತ ಬಸವರಾಜ್ ರೊಕ್ಕಂಪುರ್ ಅನ್ನುವಂತ ಒಬ್ಬ ರೈತನ ಹೊಲಕ್ಕೆ ಬಂದೀವಿ. ಇಲ್ಲಿ ಅವ್ರು 7 ಎಕರೆದೊಳಗ ಕಬ್ಬನ್ನ ಬೆಳೆಸಿದಾರ. ಒಬ್ಬ ಉತ್ತಮವಾಗಿರ್ತಕ್ಕಂತ ರೈತ. ಅದಲ್ಲದೆ ಇವರು ಎಲ್ಲಾ ಬೆಳೆಗಳನ್ನ ಸಮಗ್ರವಾಗಿ ನಿರ್ವಹಣೆ ಮಾಡಿ ಕಳೆದ ಬಾರಿ ಎಕರೆಗೆ 50ರಿಂದ 60 ಟನ್, ಕೆಲವೊಂದು 60ರಿಂದ 70 ಟನ್ ಬೆಳೆ ಬೆಳೆಯುವಲ್ಲಿ ಬಹಳಷ್ಟು ಯಶಸ್ವಿಯಾಗಿರ್ತಕ್ಕಂಥ ರೈತ ಇವರು. ಈಗ ಅವರ ಒಂದು ಚಿಕ್ಕ ಅಂತ ಒಂದು ಸಂದರ್ಶನ ಮಾಡ್ತೀವಿ. ಈ ಬೆಳೆಗಳಿಗೆ ಏನೆಲ್ಲ ಅವರು ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ತಾರ, ಆಮೇಲೆ ಈ ಒಂದು ಬೆಳೆಗೆ 60ರಿಂದ 70 ಟನ್ ಬೆಳೆ ತೆಗಿಲಿಕ್ಕ ಯಾವ ರೀತಿ ಪರಿಶ್ರಮ ಹಾಕ್ತಾರ, ಆಮೇಲೆ ಯಾವ ರೀತಿ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡ್ತಾರ ಅನ್ನೋದು ನೀವು ಖುದ್ದಾಗಿ ರೈತರ ಮುಖಾಂತರನೇ ಮಾಹಿತಿ ಪಡೆದುಕೊಳ್ಳೋಣ ಬನ್ನಿ. ನಮಸ್ಕಾರ ಕಾಕ.
ನಮಸ್ಕಾರ ರೀ, ನಮಸ್ಕಾರ.
ಏನು ತಮ್ಮ ಹೆಸರ?
ಬಸವರಾಜ್ ರೀ.
ಬಸವರಾಜ್ ರೊಕ್ಕಂಪುರ್ ರೀ.
ಹ್ಞೂ.
ಯಾವ ಊರು ತಮ್ಮದು?
ನಾನು ಇಲ್ಲೇ ರಾಂಪುರ ರೀ.
ರಾಂಪುರ.
ಹ್ಮ್.
ನೀವು ಇದು ಕಬ್ಬ 7 ಎಕರೆದೊಳಗೆ ಬೆಳಿಲಿಕತ್ತೀರಿ.
ಹೌದ್ರಿ.
ಬಹಳ ಚೆನ್ನಾಗ್ಯದ ಬೆಳಿ. ನೀವು ಈ 7 ಎಕರೆ ಬೆಳಿ ಬೆಳಿಬೇಕಾದ್ರ ಈ ಒಂದ್ ಎಕರೆಗೆ ಎಷ್ಟು ಟನ್ ಬೀಜ ನೀವು ಮಾಡ್ಕೊಂಡಿದ್ದೀರಿ?
ಇದು ಹಚ್ಚಿದಲ್ರಿ ಸರ್?
ಹಾ, ಎಕರೆಗೆ ಎಷ್ಟು ಟನ್ ಹೋಗೈತ್ರಿ ಇದು?
ಇದು ಎಕರೆಗೆ 3 ಟನ್ ಹೋಗ್ಯದ ನೋಡ್ರಿ ಸರ್ ಇದು.
3 ಟನ್.
3 ಟನ್ ಹೋಗ್ಯದ್ರಿ.
ಒಂದ್ ಎಕರೆ 3 ಟನ್ ಕಬ್ಬಿನ ಬೀಜ ಯೂಸ್ ಮಾಡಿದ್ರಿ.
ಹಾ, ಹಾ, ಹಾ.
ಯಾವ ವೆರೈಟಿ?
265 ಅದ ನೋಡ್ರಿ ಅದು.
265.
ಹ್ಞೂ ರೀ.
ತುಂಬಾ ಚೆನ್ನಾಗಿದೆ ಬೆಳೆ.
ಇದು ವಾದರ್ಶ ನಡ್ಕೊಂಡು 3 ವರ್ಷ ಐತ್ರಿ ಬೆಳಿ ಕತ್ತಿಗೆ ನಾವು.
3 ವರ್ಷದಿಂದ ಬೆಳಿತಾ ಇದೀರಿ.
ಹಾ, 3 ವರ್ಷದಿಂದ ಬೆಳಿತೀವಿ ರೀ.
ಹಾ.
ಎಕರೆಗೆ 60ರಿಂದ 65 ಟನ್ ಅಂತೂ ಆಲ್ರೆಡಿ ಆಗ್ಯದ್ರಿ. ಹಾ.
65ರಿಂದ 60ರಿಂದ 65 ಟನ್.
ಈ ವರ್ಷ ಹೆಚ್ಚಿಗೆ ಆಗ್ಬೋದ್ರಿ. ಈ ವರ್ಷ ಹೆಚ್ಚಿಗೆ ಆಗ್ತದ್ರಿ ಮತ್ತ, ಯಾಕಂದ್ರೆ ಏನೂ ರೋಗಗಳಿಲ್ರಿ ಈ ವರ್ಷ.
ಹಾ, ಹಾ. ಇಲ್ಲ, ತುಂಬಾ. ಹೌದೌದು.
ಎಣ್ಣೆನೂ ಗೊಬ್ಬರನು ಯಾವ ಯೂಸ್ ಮಾಡಿಲ್ರಿ ಹೆಚ್ಚ.
ಹ್ಮ್.
ಎಂಪೇರ, DAP, sign ಎಣ್ಣೆ ಇವು ಮೂರೇ ಕೊಟ್ಟಿನ್ರಿ.
ಹಾ, ಹಾ. ನಾಟಿ ಮಾಡುವಾಗ ಏನ್ ಮಾಡಿದಿರಿ?
ಇನ್ನೂ ಆದ್ರೂ ಅವೇ ಕೊಡ್ತೀವಿ.
ತಳದೊಳಗ ತಳಗೊಬ್ಬರ?
ತೊಗಲು DAP ಹೋಗಿದೇನ್ರಿ.
DAP, Empower.
ಹಾ, ಎರಡು ಹೋಗಿದೇನ್ರಿ ಅವು. ಈ ಸದ್ಯ ಏನು ಈಗ ನಾ ಏನು ಹೋಗಿದೇನ್ರಿ ಈ ಸದ್ಯ ಈಗ ಆಲ್ರೆಡಿ ಇಟ್ಟಾರ ಬಂದ.
ಎರಡು ಗೊಬ್ಬರಗಳನ್ನು ಯೂಸ್ ಮಾಡಿದಿರಿ. ಇನ್ನು ಒಗದಿಲ್ಲ.
ಹಾ.
2 ತಿಂಗಳು ಬೆಳೆ ಇದು.
ಹಾ, 2 ತಿಂಗಳು ಬೆಳೀರಿ ಇದು.
2 ತಿಂಗಳು ಬೆಳೆ ಆದ್ರೂ ಕೂಡ ಯಾವುದೇ ರೀತಿ ಗೊಬ್ಬರ ಹೋಗುದಿಲ್ಲ.
ಹ್ಮ್. ಹೋಗಿದೇನ್ರಿ, ಯಾವ ಇಲ್ರಿ.
ಮತ್ತೆ ಇದು ಇಷ್ಟೆಲ್ಲ ಯಾವ ರೀತಿ ಬಂದಿದೆ ಅಂತ ಮರಿಗಳ ಸಂಖ್ಯೆ ನೋಡ್ಬೋದು ನೀವು.
ನೋಡ್ರಿ ಸರ್, ಹಿಂಗಾಗೆ ನೋಡ್ರಿ ಸರ್.
ಬಹಳಷ್ಟು ಇದೆ. ಮಿನಿಮಮ್ 18ರಿಂದ 20 ಮರಿಗಳ ಸಂಖ್ಯೆ ಇದೆ ಇದ್ರೊಳಗ.
ಆದ್ರಿ, ಆದ್ರಿ.
ತಾವು ನೋಡ್ಬೋದು, ಪರೀಕ್ಷೆ ಮಾಡ್ಬೋದು ಎಲ್ಲ.
ಇನ್ನೂ ಹೆಚ್ಚಿಗೆ ಅದ್ರಿ. ಹೆಚ್ಚಿಗೆ ಅದ್ರಿ ಇನ್ನ.
ಎಲ್ಲಾ ರೀತಿ ಪೂರ್ತಿ 7 ಎಕರೆ ಕೂಡ ಇದೇ ರೀತಿಯಾಗಿ ಇಲ್ಲಿ ಪ್ಲಾಂಟೇಶನ್ ಆಗಿದೆ. ಅದೇ ರೀತಿ ಒಂದೇ ಲೆವೆಲ್ ಆಗಿ ಬೆಳೆ ಇದೆ.
ಇದ್ರಾಗ್ನು ಬರೇ ಇದೇ ಎಷ್ಟ ಕಬ್ಬು ಅಷ್ಟೇ ಅಲ್ರಿ, ಎಲ್ಲಾ ಇದು ಬೆಂಡಿ ತಕೊಂಡಿನ್ರಿ, ಚವಳಿ ಗಿಡ ತಕೊಂಡಿನಿ, ಮುಲ್ಲಂಗಿ ಹಚ್ಕೊಂಡಿನಿ, ಎಲ್ಲಾ ತರ ಮಾಡ್ಕೊಂಡಿನ್ರಿ, ಬೀಟ್ರೂಟ್ ಮಾಡ್ಕೊಂಡಿನ್ರಿ.
ಹಾ, ಸಮಗ್ರವಾದಂತ ಒಂದು ಕೃಷಿಯನ್ನು ಮಾಡ್ತಾ ಇದೀರಿ. ಓಕೆ.
ಎಲ್ಲಾ ತೆಗದ್ರಿ ಹಿಂಗಾದ್ರಿ. ನಾ ಏನೂ ಮಾಡ್ಲಿ ಅಂದ್ರೆ ನಾ ಹೆಚ್ಚಿಗೆ ಮರಿ ಬರ್ತೈತಿ ನಾ ಇದು.
ಇದು ಏನು ಯಾವ್ದಾದ್ರು ಎಣ್ಣೆ ಗಿಣ್ಣಿ ಸ್ಪ್ರೇ ಏನ್ ಮಾಡ್ಕೊಂಡಿದ್ರಿ ಅದಕ್ಕ?
ಸೈನ್ ಎಣ್ಣೆ ಸ್ಪ್ರೇ ಮಾಡೀನ್ರಿ ಒಮ್ಮ.
ಶೈನ್ ಅನ್ನುವಂತ ಒಂದ್ ಎಣ್ಣೆ ಸ್ಪ್ರೇ ಮಾಡಿದಿರಿ ಅದಕ್ಕ.
ಹಾ. ಈ ಹಾ, ಮಾಡೀರಿ ಈಗ ಮತ್ ಹೊಳ್ಳಿ ಇಲ್ಲೇ ರಾಂಪುರಾಗೆ ತಗೊಂಡಿವ್ರಿ.
ಎಲ್ಲಿ ತಂದಿರಿ? ರಾಂಪುರ.
ಗೊಬ್ಬರ ಅಂಗಡಿ.
ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ.
ಹಾ, ಹಾ, ಅಲ್ಲಿ ತಂದಿನ್ರಿ.
ಅಲ್ಲಿ ತಂದಿರಿ.
ಹ್ಮ್.
ಆ ಶೈನನ ಎಣ್ಣೆ ಸ್ಪ್ರೇ ಮಾಡಿಂದೆ ಇಷ್ಟೆಲ್ಲ ಮರಿಗಳ ಸಂಖ್ಯೆ ಹೆಚ್ಚಾಗ್ಯದ.
ಅಲ್ಲೇ ತಂದ್ರಿ. ಇಷ್ಟು ಅದು ಎಲ್ಲ ನಮ್ದು ಇದು ಕೈಪಲ್ಯ ಅನ್ನೋದೆಲ್ಲ ಕಮ್ಮಿ ಆದ್ಮ್ಯಾಗ ಅವಾಗ ಹೊಡೆದಿನ್ರಿ. ಹೊಡೆದ ಒಂದು 10-12 ದಿನ ಆಯ್ತು ಈಗ. 13-14 ದಿನ ಆಯ್ತ್ರಿ. ಈಗ ತೋಡಿದ್ರಿ ಅದ್ರದ್ದು ಪವರ್ ಅದ್ರದ್ದು.
ಅದಾದ್ಮೇಲೆ ಇಷ್ಟೆಲ್ಲ ಚೇಂಜಸ್ ಆಗ್ಯದ.
ಹಾ, ಮೊದಲೆಲ್ಲ ತಿರುಗಾಡೋ ತುಳಿಕ್ ಬಾಳ ಆಗ್ಯದಲ್ರಿ. ಇಲ್ಲಿ ನೋಡ್ರಿ, ಎಲ್ಲ ಡಾಂಬರ್ ರೋಡ್ ಆದಂಗ ಆಗ್ಯದ್ರಿ ಇದು ಹೊಲ.
ಹೌದೌದೌದು, ಇಷ್ಟಿದ್ರು ಕೂಡ
ಸಿಕ್ಕಾಗ ತಿರುಗಾಡಿ ಕೆಸರಾಗ. ಇಲ್ಲಿಲ್ಲ ಅಂದ್ರೆ ನಾ ಹೆಚ್ಚು ತಿರುಗಾಡಿದ್ದಿಲ್ಲ ಅಂದ್ರೆ ಬಾಳ ಬಿಡ್ತೈತಿ ಮರಿ.
ನೋಡ್ಬೋದು ನೀವು ಯಾವ ರೀತಿ ಬೆಳೆ ಇದೆ ಅಂತಂದ್ರೆ, ಇವಾಗ 2 ತಿಂಗಳ ಬೆಳೆ ಅಂತಂದ್ರೆ ಇಲ್ಲಿಗೆ ಐತಿ. 5 ಫೂಟ್, 5 ಫೂಟ್ ಬೆಳೆ ಇದು.
ಇಲ್ಲ, ಒಳಗ್ ಕಾಯಿಪಲ್ಯ ಬೆಳೆದ್ನಲ್ರಿ, ತರಕಾರಿ ಭಯಂಕರ ಮಾಡಿ ಇದು ಕೆಡಿಸಿರಿ ನಾ ಇಲ್ಲಿ ಇಲ್ಲಿ ಇದು ಇದು ಡೋಸ್ ಒಂದೇ ಸಾರಿನ ಕೊಟ್ಟಿರಿ ನಾ ಈಗ.
ಎಷ್ಟು ಡೋಸ್ ಕೊಟ್ಟಿದ್ದೀರಿ ಇದಕ್ಕೆ ಗೊಬ್ಬರ? ಒಂದೇ ಸಜ್ಜನೆ ಕೊಟ್ರಿ.
ಈಗ ಒಂದೇ ಸಾರಿನ ಕೊಟ್ಟಿರಿ ಈ ಸಾರಿ.
ಒಂದು ಡೋಸ್ ಗೊಬ್ಬರ, ಆಮೇಲೆ ಒಂದು ಶೈನ್ ಸ್ಪ್ರೇ, ಇದಷ್ಟೇ ಆಗಿದೆ.
ಹಾ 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 ಒಂದೇ ಸಾರಿ ಸ್ಪ್ರೇ. ಎರಡೇ ಸಾರಿ.
2ರಿಂದ 2.5 ತಿಂಗಳು ಬೆಳೆ, ಇನ್ನೂ ಏನು ಗಳೆಯೋದೇನಾಗಿಲ್ಲ.
ಏ, ನಾ ಹೊಡ್ಯಸಲ್ರಿ, ನಾ ಒಂದ್ ತಿಂಗಳು ಹೊಡ್ಸಲ್ರಿ.
ಅದಾದ್ಮೇಲೆ ಮತ್ತೆ ಒಂದು ಡೋಸ್ ಗೊಬ್ಬರ ಹಾಕಿಸ್ತೀರಿ.
ಮತ್ತ ಡೋಸ್ ಗೊಬ್ಬರ ಹೋಗಿದೆ ಅಂದ್ರೆ ಎಕರೆಕ್ಕ 2 ಚೀಲ ಅಂತ ಹಿಡಿದು ಹೋಗಿಬೇಕು ಒಟ್ಟ DAP 2, 2 MPR.
Empower ಹೆಂಗ ಅನ್ಸ್ತದ ನಿಮ್ಗ?
ಅದು ನಂಬರ್ 1 ಗೊಬ್ಬರ ಅದು.
ನಂಬರ್ 1 ಅದ.
ನಂಬರ್ 1 ಗೊಬ್ಬರ ಅದು.
ಓಕೆ, ಇದಲ್ಲದೆ ರೈತ ಬಾಂಧವ್ರಿಗೆ ಏನ್ ಹೇಳ್ಬೇಕಂತಂದ್ರ, ಕಬ್ಬಿನ ಬೆಳೆ ಮಾತ್ರ ಅಲ್ಲ, ಇದ್ರ ಜೊತೆಗೆ ಸಮಗ್ರವಾಗಿ ತರಕಾರಿ ಬೆಳೆಗಳನ್ನು ಕೂಡ ಇವ್ರು ಮಾಡ್ತಾ ಇದಾರ.
ಮಸ್ತ್ ಏಕ್ ನಂಬರ್ ಗೊಬ್ಬರ ಅದು. ಇದು ನೋಡ್ರಿ ಇದು. ನೋಡ್ರಿ ಇದು. ಅಲ್ರಿ ಸರ, ಮೊದಲ ನಾವು ಈ ಏನು ಇದ ಗೊಬ್ಬರ ಯೂಸ್ ಮಾಡತ್ತೀವಲ್ರಿ ಅವೆಲ್ಲ ಎಂಪೇರ್ DAP ರೀ. ಇದೇನು ಜಾಗ ಖಾಲಿ ಅದ ನೋಡ್ರಿ ಇದು.
ಅದೇ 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 ಅದನ್ನೇ ಹೇಳ್ತಾ ಇದ್ದೀನಿ.
ನೋಡ್ರಿ, ಇದೇನ್ರಿ ಖಾಲಿ ಐತಂದ್ರ ಹೇಳ್ರಿ ಆದ್ರ.
ಕಳೆ ನಿರ್ವಹಣೆ ಕೂಡ ಬಹಳ ಉತ್ತಮವಾಗಿ ಮಾಡಿದಿರಿ.
ಒಟ್ಟೆ ಫೇಲ್ ಆಗಲ್ರಿ. ಮತ್ ಇದು ಸಿಕ್ಕಾಗ ಮತ್ ಕೈಪಲ್ಯ ಮಾಡಿ ಕೀ ನಮ್ಮನ್ನು ಡಾಂಬರ್ ರೋಡ್ ಮಾಡ್ದಂಗ ಮಾಡಿದ್ರಿ ಹೊಲ.
ಅದೇ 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 ಹಾ ಹಾ
ತಿರುಗಾಡೋ ತುಳುಕಿನಿಂದ.
ಅಷ್ಟು ಅಸ್ತವ್ಯಸ್ತ ಇದ್ರು ಕೂಡ ಈ ತರ ಬೆಳೆ ಬಂದಿದೆ ನಿಮ್ಗೆ. ಅದೇ ರೀತಿಯಾಗಿ ಬರೀ ಕಬ್ಬನ್ನ ಮಾತ್ರ ಬೆಳೆಯೋದಲ್ಲ, ಇದ್ರೊಳಗೆ ಹಲವಾರು ರೀತಿಯಾದಂಥ ಇಂಟರ್ ಕ್ರಾಪ್ ಕೂಡ ಮಾಡಿದಾರೆ ಅವರು. ಇವತ್ತು ಬೀಟ್ರೂಟ್ ಆಗಿರ್ಬೋದು, ಆಮೇಲೆ ಮೂಲಂಗಿ ಆಗಿರ್ಬೋದು, ಆಮೇಲೆ ಸೌತೆಕಾಯಿ ಆಗಿರ್ಬೋದು, ಎಲ್ಲ ಥರದಂಥ ಒಂದು ಬೆಳೆಗಳನ್ನು ಬೆಳೆದು ಅದರಿಂದ ಲಾಭ ಕೂಡ ಪಡ್ಕೊಂಡಿದ್ದಾರೆ. ಯಾವ ರೀತಿ ಇದೆ ಇದ್ರೊಳಗೆ ಇಂಟರ್ ಕ್ರಾಪ್ ಬೆಳೆ ಅಂತಂದ್ರೆ ನಿಮ್ಗೆ ಉದಾಹರಣೆಗೆ ತೋರಿಸ್ತೀನಿ ನೋಡ್ರಿ. ಬೀಟ್ರೂಟ್ ಕಬ್ಬೊಳಗೆ ಈ ರೀತಿಯಾಗಿ ಬೀಟ್ರೂಟ್ ಬಂದಿರೋದು. ಇದಕ್ಕೇನು ಹೇಳ್ತೀರಿ ಕಾಕಾರ?
ಇದು ಬೀಟ್ರೂಟ್ ರೀ ಇದು.
ಬೀಟ್ರೂಟ ಏನಿದು, ಎಷ್ಟು ಮಾಡ್ಕೊಂಡಿದ್ರಿ ಇದ್ರೊಳಗೆ
ಹ್ಞೂ. ಇದ್ರ 1 ಲಕ್ಷ ತನ ಮಾಡ್ಕೊಂಡೇನ್ರಿ ಸರ್ ಈಗ.
ಬೀಟ್ರೂಟ್ದೆ?
ಹಾಂ, 2 ಗುಂಟ ಅದ ಬರೀ ಇದು.
ಹಾಂ,
ಎಲ್ಲ ಹೊಸ 2-2 ಗುಂಟ ಮಾಡ್ಕೊಂಡೇನ್ರಿ.
ಎಲ್ಲ.
ಒಟ್ಟು ಒಂದು ತಿಂಗಳ ತಿಂಗಳು ಹಿಂಗೆ ಹೊಲ್ದಾಗ ರೀ.
ಹಾಂ
ಇದ್ರಿಗೆ ಅಂದ್ರೆ 1 ಎಕರೆ ಹೊಲ್ದಾಗ ಒಟ್ಟು ಮಾಡ್ಕೊಂಡೇನ್ರಿ. ಒಟ್ಟು ಬೀಟ್ರೂಟ್ ರೀ, ಚೌಳಿ ರೀ, ಬೆಂಡ್ ರೀ, ಸೌತೆಕಾಯಿ ರೀ, ಮತ್ತು ಓಸು ಥರ ಮಾಡ್ಕೊಂಡೇನ್ರಿ.
ಹಾಂ ಹಾಂ ಹಾಂ
ಮತ್ತು ಪಾಲಕ್ ರೀ, ಜವಾರಿ ಹೈಬ್ರಿಡ್ ಪಾಲಕ್ ರೀ.
ಸಮಗ್ರ ಕೃಷಿ ಒಳಗೆ ಈ 3 ತಿಂಗಳ ಬೆಳೆ ಒಳಗೆ ಬರುವಷ್ಟೊತ್ತಿಗೆ ಎಲ್ಲ ಬೆಳೆಗಳನ್ನು ತಕೊಂಡಿದ್ರಿ.
ಮತ್ತು ಒಂದು ಹಾಂ ಒಂದು ಈ ಸದ್ಯ ಇದು 3 ಎಕರೆ ಅಥವಾ ಹೊಲ್ದಾಗ ಇದು 2-3 ಎಕರೆ ಐತ್ರಿ ಇದು.
ಹಾಂ,
ಇದು 3 ಎಕರೆದಾಗ ಈಗ ಮಿನಿಮಮ್ ಒಂದು 2 ಲಕ್ಷ ರೂಪಾಯಿ ಈಗ ಕಾಯಿಪಲ್ಯ ತಕೊಂಡೇನಿ.
ಆಲ್ರೆಡಿ 2 ಲಕ್ಷ ರೂಪಾಯಿ ತಕೊಂಡ್ರಿ ಇದ್ರೊಳಗೆ ಇಂಟರ್ ಕ್ರಾಪ್.
ಹಾಂ, ತಕೊಂಡೇನಿ ತಕೊಂಡೇನಿ.
ಹಾಂ, ಅಂದ್ರೆ ಇದು ಈ ಆಗ್ತಕ್ಕಂಥ ಎಲ್ಲಾ ಖರ್ಚುಗಳನ್ನ ಇದ್ರೊಳಗೆ ತಕೊಂಡಿದ್ರಿ.
2 ತಿಂಗಳು ತಕೊಂಡಿರಿ, ಎಲ್ಲ ಮುಗ್ದೈತಿ ಈಗ. ಏನಿಲ್ಲ ರೀ, ಗೊಬ್ಬರ ಸುದಕ್ಕೆ ಇದಕ್ಕೇನೋ ಅಂಜಿಕಿಲ್ಲಾರ್ದಂಗೆ ನನಗೆ ಮಾಡಿದ್ರಿ ಈಗ ಅದು. ಏನೋ ಹಾಳು ಮಾಡಿಕೊಟ್ಟಿಲ್ಲ ನನಗೆ ಅದು.
ವೆರಿ ಗುಡ್. ಆರ್ಥಿಕವಾಗಿ ಸಬಲರಾಗಿರಿ. ಏನು ಎಷ್ಟು ಆಗ್ಬೋದು ಅಂತ ನಿರೀಕ್ಷೆ ಇಟ್ಟಿದ್ದೀರಿ ಈ ಕಬ್ಬು ನೀವು?
ಈ ಸದ್ಯ ಇಟ್ಕೊಂಡು ಮೆಕ್ಕಿತೇನೆ ಹಾಕಿರಿ ಸರ್.
ಸ್ವೀಟ್ ಕಾರ್ನ್, ಹಾಂ, ಓಕೆ.
ಹಾಂ, ನೋಡ್ರಿ, ಒಂದು ದಂಟಿಗೆ 3 ತೆನಿ ನೋಡ್ರಿ ಸರ್. 20 ರೂಪಾಯಿ ಒಂದು ತೆನಿ ಮಾರ್ಲತ್ತಾರ ಸರ್.
ಹೌದು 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 ಹೌದು.
ಆ ರೀತಿ ಬಂದಿದೆ, ಬಹಳ ಚೆನ್ನಾಗಿ ಬಂದಿದೆ.
20 ರೂಪಾಯಿ ಮೂರು ಮಾರ್ಲತ್ತಾರ ಸರ್. 20 ರೂಪಾಯಿ ಮೂರು ಅಂದ್ರೆ 20 ರೂಪಾಯಿ ಒಂದು, 50 ರೂಪಾಯಿ ಮೂರು ತಿನಿ ಇನ್ನ ಮಾರ್ಲತ್ತೀನಿ ಸರ್. ನಾ ಇದು ಸ್ಟಾರ್ಟ್ ಸ್ಟಾರ್ಟ್ ಚಾಲು ಸರ್.
ಕಾರ್ನ್ ಕೂಡ ಇದ್ರೊಳಗಿದೆ. ಆ ಕಡೆ ಎಲ್ಲ ತೋರಿಸಿ ಸ್ವಲ್ಪ.
ಹ್ಞೂ.
ಪೂರ್ತಿ ಹೊಲ ಎಲ್ಲ ಸ್ವೀಟ್ ಸ್ವೀಟ್ ಕಾರ್ನ್ ಇದೆ. ಅಂದ್ರೆ ಇಂಟರ್ ಕ್ರಾಪ್ ಮಾಡ್ಕೊಂಡು 2 ತಿಂಗಳೊಳಗೆ 1 ಲಕ್ಷ ಆದ್ರೆ, 2 ಲಕ್ಷ ಆದಾಯ ಆದಾಯ ತೆಗೆದಿರಿ ನೀವು ಇದ್ರೊಳಗೆ?
ತೆಗೆದೀನಿ ಸರ್. ನಾ ಮಿಕ್ಕಿತನ ಅದ್ರಿ ಸರ್. ಈಗ ಇದು ಎಲ್ಲ ಇದಾಗಿ ತೆಗೆದೀನಿ ಸರ್. ಈಗ ಇವು ಇವನ್ನ ಮತ್ತೆ ಗಳ್ಯಾಕ್ ಬಂದ್ರಿ.
ಹ್ಮ್.
ಈಗ ಇದು ಗಳ್ಯಾ ತಕೊಂಡು ಕೂಡಲೇ ಇದು ಮಾಡ್ಕೋತೀರಿ ಸರ್.
ಓಕೆ. ಸರಿ. ಇಷ್ಟು ಚೆನ್ನಾಗ್ಯದ ಬೆಳಿ. ಇದೆಲ್ಲ ಶೈನ್ಗಿನ ಸ್ಪ್ರೇ ಸ್ಪ್ರೇ ಮಾಡ್ಕೊಂಡು ಇಷ್ಟೆಲ್ಲ ಮರಿಗಳ ಸಂಖ್ಯೆನ ಕೂಡ ಜಾಸ್ತಿ ಮಾಡ್ಕೊಂಡಿದ್ರಿ. ಈ ಬೆಳೆ ನೋಡಿದ್ರೆ ನಿಮಗೆ ಅನಿಸಿಕೆ ಹೆಂಗೆ ಅನಿಸ್ತದ? ಎಷ್ಟು ಟನ್ ವರೆಗೂ ನೀವು ಒಂದು ಎಕರೆಗೆ ನಿರೀಕ್ಷೆ ಮಾಡ್ತೀರಿ?
ಇದು ಎಕರೆಕ್ ನೋಡ್ರಿ ಸರ್, 60ರಿಂದ 70 ಟನ್ ಆಗೇಬೇಕ್ರಿ ಸರ್. 65ರಿಂದ 70 ಟನ್ ಒಟ್ಟು ಆಗೇಬೇಕ್ರಿ ಸರ್.
60ರಿಂದ 70 ಟನ್. ಹೋದ ವರ್ಷ ಎಷ್ಟಾಗಿತ್ತು ಇದು?
ಇದು ಹೋದ್ರ ಸರ್ ಒಂದು 30 40 ಗುಂಟ ಐತ್ರಿ ಸರ್ ಇದು.
40 ಗುಂಟೆ.
ಹಾಂ ರೀ, ನನಗೆ ಹೋದ ವರ್ಷ ಅಷ್ಟೇ ಐತ್ರಿ ಸರ್. ಕಬ್ಬಿ ಹಚ್ಚಿದಿಲ್ಲ ನಾನು.
ಹಾಂ, 40 ಗುಂಟೆ ಹೊಲ.
40 ಗುಂಟದಾಗ 56 ಟನ್ ಕಬ್ಬು ಬೆಳೆದೆ ನೋಡಿ ಸರ್.
40 ಗುಂಟೆದೊಳಗೆ 56 ಟನ್ ಕಬ್ಬು ತೆಗೀರಿ.
56 ಟನ್ ಬೆಳೆದೀನಿ ರೀ ಸರ್. ಹಾಂ. ತೆಗೆದೀನಿ ಸರ್.
ಅದೆಲ್ಲ ಯಾರು ನಿರ್ವಹಣೆ ಮಾಡಿದಾರೆ? ಎಲ್ಲ ಗೊಬ್ಬರ ಔಷಧಿ ಎಲ್ಲಿ ತಂದಿದ್ರಿ?
ಆದರೂ ಇದೇ ಮಾಡೀನಿ ಸರ್. ಇದು DAP ಗೊಬ್ಬರ ರೀ, MPR ರೀ, ಮತ್ತು ಸೈನ್ ಎಣ್ಣೆ.
ಹಾಂ. ಶೈನ್ ಎಣ್ಣೆ ಹೊಡ್ಕೊಂಡ್ರಿ.
ಇವೇ ಮೂರೇ. ಅವೇನು ಹೋದ ವರ್ಷನೂ ಅದೇ ಯೂಸ್ ಮಾಡೀನಿ ರೀ, ಈ ವರ್ಷನೂ ಅದೇ ಯೂಸ್ ಮಾಡೀನಿ.
ಹಾಂ. ಶೈನ್ ಯಾವುದೇ ರೋಗನೂ ಬಂದಿಲ್ಲ?
ಹಾಂ. ಏನೂ ಇಲ್ಲ ಸರ್.
ಕೆಂಪು ರೋಗ, ಕಡಗಿ ರೋಗ ಯಾವುದೂ ಬಂದಿಲ್ಲ?
ಏನೇ ಏನೇನು ಇಲ್ಲ, ಏನೂ ಇಲ್ಲ ಸರ್.
ಹಾಂ. ಉತ್ತಮ ಆಗಿರ್ತಕ್ಕಂಥ ಒಂದು ಗ್ರೋತ್ ಇದೆ ಇದಕ್ಕೆ.
ಏನೇನು ಬಂದಿಲ್ಲ. ಹಾಂ.
ಹಾಂ, ಹೋದ ಸತಿ ಎಲ್ಲಿ ಎಲ್ಲ ಔಷಧಿ ಗೊಬ್ಬರ ಎಲ್ಲಿ ತಂದಿದ್ರಿ?
ಇಲ್ಲೇ ನಮ್ಮ ಸಂತೂರ ಇದು ಯಾ ಲಕ್ಷ್ಮಿ?
Mahalaxmi ಅಗ್ರದ.
Mahalaxmi, ಹಾಂ, ಅಲ್ಲಿ ತಂದೇನಿ ಸರ್.
ಅದನ್ನು ಕೂಡ ಅಲ್ಲೇ ತಂದಿದ್ರಿ?
ಅಲ್ಲೇ ತಂದೇನಿ ಸರ್. ಹ್ಞೂ, ಅಲ್ಲೇ ತಂದೇನಿ ಸರ್ ನಾ ಮತ್ತೆ ಎಲ್ಲಿ.
ಓಕೆ, ಔಷಧಿ ಕೂಡ ಅಲ್ಲೇ ತಂದಿದ್ರಿ? ಈ ಕಳೆನಾಶಕ ಎಲ್ಲ ಔಷಧ ಅಲ್ಲೇ ತಂದಿರಿ?
ಎಲ್ಲ ಅಲ್ಲೇ ತಂದೇನಿ ಸರ್. ಈಗ ಹೊಡೆದೆ ನೋಡ್ರಿ ಸರ್.
ಟೋಟಲ್ ನಿರ್ವಹಣೆನ ಅಲ್ಲಿ ಅಂತೆ ಮಾಡಿದಿರಿ?
ಅಲ್ಲೇ ತಂದೇನಿ ಸರ್. ಇದ್ರ ಮತ್ತೆ ಈಗೆಲ್ಲ ಕಾಯಿಪಲ್ಲೆ ಹೋದ್ಮ್ಯಾಗ ಅದು ತನ್ನ ಸೆಕ್ ಹೊಡೆದೆ ನೋಡಿ ಸರ್.
ಹ್ಞೂ.
ಹೆಡಕ್ ಹೋಗಿಲಾಗತ್ತ ನೋಡಿ ಸರ್.
ಓಕೆ, ಓಕೆ.
ಫುಲ್ಲು ಹೆಡಕ್ ಹೋಗಿಲತ್ತಾರ.
ಇದೆಲ್ಲ ಸಮಗ್ರ ನಿರ್ವಹಣೆ ಅವರ ಒಂದು ಮಾಹಿತಿ ಪ್ರಕಾರ ನೀವು ಮಾಡಿದಿರಿ.
ಮಾಡೀನಿ ಸರ್.
ಒಳ್ಳೆ ನಿರೀಕ್ಷೆ, ಅದೇ ನಿರೀಕ್ಷೆ ಒಳಗೂ ಇದೀರಿ.
ಹ್ಞೂ ರೀ ಸರ್.
ಹಾಂ, ಇದು 65ರಿಂದ 70 ಟನ್ ಬರುವಂಥ ನಿರೀಕ್ಷೆ ನಿಮ್ಗೆ ಐತಿ.
ಆಗೇ ಬೇಕ್ರಿ ಸರ್. ಆಗೇ ಬೇಕು ಸರ್. ಈ ಸರ್ ನೋಡ್ರಿ ಸರ್, ಇದು ನೀವು ಹೇಳ್ತೀನಿ ಏಸ್ ಮರಿ ನೋಡ್ರಿ ಅಲ್ಲ ಸರ್, ಏಸ್ ಮರಿ ಅದ ನೋಡ್ರಿ.
ಅಲ್ಲ ಅಲ್ಲ, ನೋಡಿದ್ದೀನಲ್ಲ, ನೋಡಿದ್ದೀನಿ. ಒಂದು ಗಡ್ಡಿ 18ರಿಂದ 20 ಮರಿ ಜಾಸ್ತಿನೇ ಅದಾವ, ಕಮ್ಮಿ ಇಲ್ಲ.
ನಾ ಹೆಚ್ಚೇ ಅದ್ರಿ ಸರ್. 30 ಮರಿ ತನ ಅದ್ರಿ ಸರ್.
ನೋಡ್ರಿ ಯಾವ ರೀತಿ ಐತೆ ಅಂದ್ರೆ ಎಲ್ಲ ಪೂರ್ತಿಯಾಗಿ ನೋಡ್ಬೋದು.
30 ಮರಿ ಮೇಲೆ ಅದ್ರಿ ಸರ್.
ಅದೇ ರೀತಿಯಾಗಿ ಇಲ್ಲಿ ನೋಡಿ.
ನೀವು ಇಲ್ಲಿ ನೋಡ್ರಿ, ಇಲ್ಲಿ ಒಂದೇ ಕಣ್ಣು ಅದ್ರಿ ಇದ್ರಾಗ ಸರ್ ಇದು.
ಒಂದೇ ತೋರಿಸ್ಬೇಡ್ರಿ, ಆ ಕಡೆ ಎಲ್ಲ ತೋರಿಸ್ರಿ ಸ್ವಲ್ಪ ಯಾವ ರೀತಿ ಈ ಬೆಳೆ ಇದು ಐತೆ ಅಂತಂದ್ರ. ಟೋಟಲಿ 7 ಎಕರೆ ಹೊಲದೊಳಗೆ ಎಲ್ಲ ಇದೇ ರೀತಿಯಾಗಿ ಕಾಣ್ಬೋದು ನಾವು.
ಇದು ನೋಡ್ರಿ ಸರ್, ಒಂದು ಒಂದು ತೆನಿ ಇದೆ ಸರ್ ಇದು.
ನೋಡ್ರಿ. ನೋಡ್ರಿ.
ನೋಡಿ ಸರ್.
ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದಿರಿ ಎಲ್ಲ.
ಇದಕ್ಕೆ ನಾಲ್ಕು ತೆನಿ ತನ ಅದಾವ್ರಿ. ನೋಡ್ರಿ, ಅದು ನೋಡ್ರಿ ಸರ್, ಮಿಕ್ಕಿ ತೆನಿ ಸಿಟ್ ಕಾರ್ನ್ ಅದ್ರಿ ಇದು.
ಹೌದು, ಹೌದು, ಹೌದು. ಹಾಂ.
ಮೂರು ಒಂದೇ ಸೇಮ್ ತೆನಿ ಅದ್ರಿ.
ನೋಡ್ರಿ ಮರಿಗಳ ಸಂಖ್ಯೆ ಯಾವ ರೀತಿ ಬಂದಾವ ಇವು.
ಸರಿ ಈಗ ಒಟ್ಟಾರೆಯಾಗಿ ಖುಷಿ ಒಳಗೆ ಅದಿರಿ.
ಏ ಇಲ್ರಿ ಸರ್,
ಒಳ್ಳೆ ಬೆಳೆ ಐತಿ, ಇಂಟರ್ ಕ್ರಾಪ್ ಒಳಗೆ ಲಾಭ ತಗೊಂಡಿದ್ದೀರಿ.
ಹ್ಞೂ ರೀ ಸರ್, ನೋಡ್ರಿ ಸರ್ ಇದು.
ಒಂದು ಉತ್ತಮವಾದಂತ ಮನೆ ಕೂಡ ಇದೇ ವರ್ಷ ಕಟ್ಕೊಂಡಿದಾರ ಬಂದಿರತಕ್ಕಂತ ಲಾಭದೊಳಗ.
ಹಾಂ ರೀ ಸರ್. ಹ್ಞೂ ರೀ ಸರ್.
ಒಟ್ಟು ಆದಾಯ ರೈತ ಅನ್ಬೋದು ನೀವು. ಸಮಗ್ರ ಕೃಷಿ ಮಾಡಿ, ಸಮಗ್ರ ನಿರ್ವಹಣೆ ಮಾಡಿ ಉತ್ತಮ ಆದಾಯ ಪಡೆಯುವಂತಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ಒಬ್ಬ ರೈತರು ಇವರು. ಅದೇ ರೀತಿ ನೀವು ಯಾವ ರೀತಿ ಸಮಗ್ರವಾದಂತ ಒಂದು ಬೆಳೆಗಳನ್ನ ಮಾಡಿ, ಇಂಟರ್ ಕ್ರಾಪ್ ಮಾಡಿ, ಇದ್ರೊಳಗೆ ಏನ್ 2 ಲಕ್ಷ 2 ತಿಂಗಳೊಳಗೆ ಏನ್ ತಕೊಂಡಿರಲ್ಲ, ಇದೇ ರೀತಿ ನಮ್ಮ ಎಲ್ಲಾ ರೈತರು ಕೂಡ ಈ ಒಂದು ಇಂಟರ್ ಕ್ರಾಪ್ ಮಾಡಿ ತಮ್ಮ ಒಂದು ಆದಾಯವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿವರೆಗೆ ತಮ್ಮ ಈ ಒಂದು ತೋಟಕರ್ಷಿ ತಮ್ಮ ಎಲ್ಲಾ ಸಮಗ್ರವಾದ ಮಾಹಿತಿಯನ್ನು ನಮ್ಮ ಜೋಡಿ ಹಂಚೋದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.